ಈ ವಿಡಿಯೋದಲ್ಲಿ ಧನಶ್ರೀ ಯೋಜನೆ ಅಂದರೆ ಎಚ್ ಐ ವಿ ಅಥವಾ ಏಡ್ಸ್ ಪೀಡಿತ ಅಥವಾ ಸೋಂಕಿತ ಮಹಿಳೆಯರಿಗೆ ಅರ್ಜಿ ಹಾಕೋದು ಹೆಂಗೆ ಅಂತ, ಸಹಾಯಧನ ಬರುತ್ತೆ ಅಂದರೆ ನೋಡಿ, Application for Dhanashree scheme. Dhanashree ಯೋಜನೆಗೆ ಎಚ್ ಐ ವಿ ಅಥವಾ ಏಡ್ಸ್ ಸೋಂಕಿತ ಬಾಧಿತ ಮಹಿಳೆಯರು ಈ ಯೋಜನೆಗೆ ಸೌಲಭ್ಯ ಪಡೆಯಲು ಅರ್ಹರಾಗಿರುತ್ತಾರೆ. ಅಂದರೆ ಅವರಿಗೊಂದು ಸ್ಕೀಮ್ ಮಾಡಿದೆ ಗೌರ್ಮೆಂಟ್ ಆಫ್ ಕರ್ನಾಟಕ, ಧನಶ್ರೀ ಯೋಜನೆ ಅಂತೇಳಿ. ತರ್ಟಿ ತೌಸಂಡ್ವರೆಗೂ ಬರುತ್ತೆ ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ. ನೋಡಿ, ಯಾವ ಥರ ಅರ್ಜಿ ಹಾಕೋದಂತ ವಿತ್ ಲೈವಲ್ಲಿ ತೋರಿಸ್ಕೊಡ್ತೀನಿ. ಧನಶ್ರೀ ಅಂತ ಸೇವಾ ಸಿಂಧುನಲ್ಲಿ ಸರ್ಚ್ ಮಾಡಿದಾಗ ನೋಡಿ, ಇಲ್ಲಿದೆ ಧನಶ್ರೀ ಯೋಜನೆಗೆ ಅರ್ಜಿ. H I V R AIDS ಸೋಂಕಿತ ಬಾಧಿತ ಮಹಿಳೆಯರು ಈ ಯೋಜನೆಗೆ ಸೌಲಭ್ಯ ಪಡೆಯಲು ಅರ್ಹರಾಗಿರ್ತಾರೆ. ಮಕ್ ರಾಜ್ಯ ಮಹಿಳಾ ಅಭಿವೃದ್ಧಿ ಯೋಜನೆ ನಿಗಮ. ನೋಡಿ, ಇದು ಸಿಂಪಲ್ಲಾಗಿ ಇದೊಂದು ವಿಷಯ ಆಯಿತು. ಫಸ್ಟು ಏನು ಮಾಡಬೇಕು? ಅವರು ಆಧಾರ್ ಕಾರ್ಡ್ ತೊಗೋಬೇಕು. ಯಾರು ಅರ್ಜಿ ಹಾಕೋಕ್ಕೆ ಬಂದಿದ್ದಾರೋ, ಎಚ್ I V R AIDS ಸೋಂಕಿತ ಬಾಧಿತ ಮಹಿಳೆಯರು ಯಾರು ಇರ್ತಾರೋ ಅವರು ಆಧಾರ್ ಕಾರ್ಡ್ ಅಥೆಂಟಿಕೇಷನ್ ಮಾಡಬೇಕು. ಆಧಾರ್ ದೃಢೀಕರಣ ಅಂತ ಕೆಳಗಡೆ ಅಥೆಂಟಿಕೇಷನ್ ಅಂತ ಇರುತ್ತೆ. ಆಧಾರ್ ಸಂಖ್ಯೆ ಹಾಕ್ಬೇಕು. ಆಧಾರ್ ನಂಬರ್ ಹಾಕಿ ಆಮೇಲೆ ಕೆಳಗಡೆ ನನ್ನ ಆಧಾರ್ ಮಾಹಿತಿ ಟರ್ಮ್ಸ್ ಕಂಡೀಷನ್ ಕೊಟ್ಟು ಒ ಟಿ ಪಿ ಅಂತ ಕ್ಲಿಕ್ ಮಾಡಿ ಒ ಟಿ ಪಿ ಪಡೆಯಿರಿ ಅಂತ ಕೊಟ್ಟು ನೆಕ್ಸ್ಟ್ ಏನಾಗುತ್ತೆ, ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬಂದ ಮೇಲೆ ಸಿಕ್ಸ್ ಡಿಜಿಟ್, ಆರು ಡಿಜಿಟ್, ಆರು ಸಂಖ್ಯೆ ಒ ಟಿ ಪಿ ಬಂದ ಮೇಲೆ ಸಬ್ಮಿಟ್ ಅಥವಾ ಸಲ್ಲಿಸಿ ಅಂತ ಇರುತ್ತೆ. ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿ ಕ್ಲಿಕ್ here to return ಅಂತ ಕೊಡಬೇಕು. ಸಬ್ಮಿಟ್ ಮಾಡಿ ಮಾಡಿದ ಮೇಲೆ ನೋಡಿ, ಸಿಂಪಲ್ ಆಗಿದೆ. ಕ್ಲಿಕ್ here to return ಅಂತ ಕೊಟ್ಟು ಗೆಟ್ ಆಧಾರ್ ಡೀಟೇಲ್ಸ್, ಆಧಾರ್ ವಿವರಗಳನ್ನು ಪಡೆಯಿರಿ ಅಂತ ಕೊಡಬೇಕು. ಕೊಟ್ಟ ಮೇಲೆ ನೋಡಿ, ಕೊಟ್ಟಾಯಿತು. ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟ ಮೇಲೆ ಅವ್ರ ಹೆಸರು ಬಂತು. ಮತ್ತು ಇಲ್ಲಿ ಸಿಂಪಲ್ಲಾಗಿ ಅವರ ತಂದೆ ಅಥವಾ ಗಂಡನ ಹೆಸರು ಮತ್ತು ಫೋಟೋ ಫೋಟೋ ಅರ್ಜಿದಾರರ ಭಾವಚಿತ್ರ, ಫೋಟೋ, ಮೊಬೈಲ್ ನಂಬರು ಎಲ್ಲನೂ ಹಾಕಬೇಕು. ಸಿಂಪಲ್ ಆಗಿದೆ ನೋಡಿ. ಅವರು ಗಂಡಂದು ಫೋಟೋ, ಇದು ತಂದೆ ಅಥವಾ ಗಂಡನ ಹೆಸರು ಮತ್ತು ಫೋಟೋ ಆಫ್ ಅಪ್ಲಿಕೆಂಟು, ಅಪ್ಲಿಕ್ ಅರ್ಜಿದಾರರ ಭಾವಚಿತ್ರ, ಮೊಬೈಲ್ ನಂಬರು, ಇವರು ಕರ್ನಾಟಕ, ವಯಸ್ಸು ಎಷ್ಟಾಗಿದೆ, ಕ್ಯಾಸ್ಟ್ ಕ್ಯಾಟಗರಿ ಶೆಡ್ಯೂಲ್ ಟ್ರೈಬ್ ಬರ್ತಾ ಇರೋಂದ್ರೆ ಎಸ್ ಟಿ ಬರೋದ್ರಿಂದ ಎಸ್ ಟಿ ಅಂತ ಕೊಡ್ತಾಯಿದ್ವಿ. ನಿಮಗೆ ಪ ಪ್ರೋತ್ಸಾಹಧನ ಎದಕ್ಕೆ ಬೇಕು, ನೀವೇನಾದರೂ ಯಾವ ಥರ ಬಿಸ್ನೆಸ್ ಮಾಡ್ತಿದ್ದೀರ ಅದನ್ನೇ ಕೊಡಬೇಕು. ಜಾತಿಯ ಹೆಸರು ಏನಾಗುತ್ತೆ, ಆರ್ ಡಿ ನಂಬರ್ ಹಾಕಿದಾಗ ಕ್ಲಿಯರಾಗಿ ಬಂದ್ಬಿಡುತ್ತೆ. ಇಲ್ಲಾಂದರೆ ನೀವು ಆರ್ ಡಿಯಲ್ಲಿ ಇಲ್ಲಿ ಆರ್ ಡಿ ನಂಬರ್ ಹಾಕೋ ಆಪ್ಷನ್ ಇಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಕೊಡ್ಬೋದು. Schedule tribe R D number ಒಳಗಡೆ ಯಾವುದು ಜಾತಿ ಇದೆ ಅದು ಹಾಕಬೇಕು. ಮತ್ತು are you affected with H I, ನೀವು ಎಚ್ ಐ ವಿ ಪೀಡಿತರಾಗಿದ್ದರೆ ಎಸ್ ಅಂತ ಕೊಡಬೇಕು. ನೀವು ಸೋಂಕಿತ ಒಳಗಾಗಿದ್ದೀರಾ ಹೌದು ಅಂತ ಕೊಡಬೇಕು. ಕುಟುಂಬ ಸದಸ್ಯರು ಯಾರಾದರೂ ಎಚ್ ಐ ವಿ ಏಡ್ಸ್ ಸೋಂಕಿತರಾಗಿದ್ದಾರಾ ಯಾರು ಇದ್ರಾಗ ನೋಡಿ, ಇದರಲ್ಲಿ ಕುಟುಂಬದ ಸದಸ್ಯರು ಯಾರಾದರೂ ಎಚ್ ಐ ವಿ ಏಡ್ಸ್ ಸೋಂಕಿತರಾಗಿದ್ದಾರಾ ಇದ್ದರೆ ಇದ್ದರೆ ಅಂತ ಹಾಕು, ಇಲ್ಲಾಂದರೆ ಇಲ್ಲ ಅಂತ ಹಾಕ್ಬೋದು. ನೋಡಿ, ಅದು ಕಂಪಲ್ಸರಿ ಇದಾಯಿತು. ಆದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಏನು ಆಪ್ಷನ್ ಬರುತ್ತೆ, ಜಿಲ್ಲೆ, ವಿಳಾಸ. ನೋಡಿ, ಇದೇನಾದರೂ ಕಂಪಲ್ಸರಿ ಇರಲೇಬೇಕಿದು, ಇಲ್ಲ ಅಂದರೆ ಇಲ್ಲ ಅಂತಲೂ ಕೊಡ್ಬೋದು. ನೆಕ್ಸ್ಟ್ ವಿಳಾಸ, ಅಡ್ರೆಸ್ದೇನಿದೆ, ನೆಕ್ಸ್ಟ್ ಅಡ್ರೆಸ್ದು ವೈವಾಹಿಕ ಸ್ಥಿತಿ ಅಂದರೆ ಮ್ಯಾರೇಜ್, ಇದು ಮ್ಯಾರೇಜ್ ಆಗಿರೋದು ಆಗಿದೆಯಾ ಇಲ್ಲ ಅಂತ ಅದೊಂದು ಆಪ್ಷನ್ ಬಿಟ್ಟಿದ್ವಿ, ಹಾಕಿದ್ವಿ. ಹಾಕಿದ ಮೇಲೆ ನೆಕ್ಸ್ಟ್ ಆಪ್ಷನ್ ಅಡ್ರೆಸ್ ಅಥವಾ ವಿಳಾಸ ಮೇಲೆ ಕ್ಲಿಕ್ ಮಾಡ್ಬೇಕು. ನೆಕ್ಸ್ಟ್ ನೋಡಿ, ವಿಳಾಸನಕ್ಕೆ ಜಿಲ್ಲೆ, ಅವರ ತಾಲೂಕು, ಯಾವ ಹೋಬಳಿಯಲ್ಲಿ ಬರ್ತಾರೆ, ಯಾವ ಅಡ್ರೆಸ್ ಏನಿದೆ ಆಧಾರ್ ಕಾರ್ಡ್ನಲ್ಲಿ ಅಂತ ಅಡ್ರೆಸ್ಸು, ಸ್ವರ ಇದು ಏನಿದೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ವಿಧಾನಸಭಾ ಕ್ಷೇತ್ರ, ಅದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿ ಡಿಕ್ಲರೇಷನ್ ಘೋಷಣೆ ಮೇಲೆ ಕ್ಲಿಕ್ ಮಾಡಿ ವರ್ಡ್ ವೆರಿಫಿಕೇಷನ್ ಅಂದರೆ ಕ್ಯಾಪ್ಚಾ ಕರೆಕ್ಟ್ ಹಾಕಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಸಬ್ಮಿಟ್ ಕೊಟ್ಟ ಮೇಲೆ ನೋಡೋಣ ನೆಕ್ಸ್ಟ್ ಏನಿದೆ ಪ್ರೊಸೀಜರ್. ಅಟ್ಯಾಚ್ ಅನೆಕ್ಸರ್ ಅಂದರೆ ಡಾಕ್ಯುಮೆಂಟ್ಸ್ ಇಂಪಾರ್ಟೆಂಟ್ ಅಲ್ಲ, ಯಾವುದೇ ಸ್ಕೀಮ್ ಹಾಕ್ಬೇಕಾದ್ರೆ ಡಾಕ್ಯುಮೆಂಟ್ಸ್. ಇಲ್ಲಿರೋದು ಸಿಂಪಲ್ಲಾಗಿ ನಾಲ್ಕೇ ಡಾಕ್ಯುಮೆಂಟ್ಸ್ ಇದೆ. ಒಂದು ವಸತಿ ಪ್ರಮಾಣ ಪತ್ರ, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತೀವಿ, ಅದು ಕಂದಾಯ ಇಲಾಖೆ ಅಥವಾ ಗ್ರಾಮ ಒನ್ನಲ್ಲಿ ಸಿಗುತ್ತೆ. ಮತ್ತು ಏಜ್ ಪ್ರೂಫ್ಗೆ ನಾ ಹೇಳಿದಾಗೆ ಬರ್ತ್ ಸರ್ಟಿಫಿಕೇಟು, ಟಿ ಸಿ ಅದು ಏನಾದರೂ ಇದ್ದರೆ ಅದನ್ನು ಹಾಕ್ಬೋದು. ಪ್ರಾಜೆಕ್ಟ್ ರಿಚ್ ರಿಪೋರ್ಟು ಅಂದರೆ ನೋಡಿ, birth certificate, educational board T C ಅಥವಾ school leaving, medical certificate age ಪ್ರೂಫ್ಗೆ ಇಷ್ಟು ಮೂರಲ್ಲೇ ಹಾಕಬೇಕು. ನೆಕ್ಸ್ಟ್ ಏನಿದೆ, ಇವರು ಮೆಡಿಕಲ್ ಸರ್ಟಿಫಿಕೇಟು ಪ್ರೂವ್ ಏಜ್ ಅಂತಿದ್ರೂ ಕೂಡ ನಡೆಯುತ್ತೆ. ಪ್ರಾಜೆಕ್ಟ್ ರಿಪೋರ್ಟ್ ನೋಡಿ, ನಾ ಹೇಳಿದಾಗೆ ಈ ಪ್ರಾಜೆಕ್ಟ್ ಯಾವುದು ಏನು ಬಿಸ್ನೆಸ್ ಮಾಡ್ಬೇಕಂತ ಅದ್ರ ಫುಲ್ ಡೀಟೇಲ್ ಆಗಿ ರಿಪೋರ್ಟ್ ಆಗಿ ಇರಬೇಕು. ರಿಪೋರ್ಟ್ ಮಾಡಿಕೊಂಡು ಯಾವುದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ರಿಪೋರ್ಟ್ ಮಾಡಿಕೊಂಡು ನೀವು ಅಪ್ಲೋಡ್ ಮಾಡಬೇಕು. ನೋಡಿ, ಇಲ್ಲಿರೋದು ಇವ್ರು ಎಚ್ ಐ ವಿ ಅಥವಾ I C T C report ಅಥವಾ ಆರ್ಟ್ ಬುಕ್ ಗಿವನ್ ಡಿಸ್ಟಿಕ್ ಅಥವಾ ತಾಲೂಕು ಆಫೀಸರ್ ಕೊಟ್ಟಿರ್ತಾರೆ ನಿಮ್ಗೆ ಕೇಳಿದರೆ ಈ ಸ್ಕೀಮಿಗೆ ಬೇಕಂದರೆ ಅದನ್ನು ಅಪ್ಲೋಡ್ ಮಾಡಬೇಕು.